ಗಂಗಾವತಿಯಲ್ಲಿ ಸಂಭ್ರಮದ ರಾಮನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮಗಳು. ರಾಮನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ 5ನೇ ವಾರ್ಡ್ನ ಸವಿತಾ ಕಾಲೋನಿಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆಯಿಂದಲೇ ದೇವಸ್ಥಾನಗಳಲ್ಲಿ ರಾಮನ ಜಪ, ಹೋಮ, ಹವನಗಳು ಸೇರಿದಂತೆ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ರಾಮನ ಬಂಟ ಹನುಮನನ್ನ ಕೂಡ ಪೂಜಿಸಲಾಯಿತು. ಇನ್ನು ಈ ಶುಭ ಸಂದರ್ಭದಲ್ಲಿ ರಾಮ ಭಕ್ತರಿಗೆ ಸೇರಿದಂತೆ ಎಲ್ಲರಿಗೂ ಪ್ರಸಾದ ಹಾಗೂ ಪಾನಕದ ವ್ಯವಸ್ಥೆ ಮಾಡುವ ಮೂಲಕ ತಮ್ಮ ಭಕ್ತಿಯನ್ನ ಸಮರ್ಪಿಸಿದ್ದೇವೆ ಎಂದು ಆಕಾಶ್ ಅವರು ತಿಳಿಸಿದರು.
ಭೂಮಿ ಆಳು ನಮ್ಮ ಸ್ವಾಮಿಗೆ. ಚೆಲ್ಲಿ ಚೆಲ್ಲಿ ಹೂವ ಚೆಲ್ಲಿ ಚೆಲ್ವಂಗೆ, ಭೂಮಿ ಆಳು ನಮ್ಮ ಸ್ವಾಮಿಗೆ. ರಾಮ ಶ್ರೀರಾಮ ರಾಮ ರಘುರಾಮ, ನಿನ್ನನ್ನು ನೋಡಿದರೆ ಸಾಕಯ್ಯ, ಸ್ವರ್ಗವೇ ಭೂಮಿಗೆ ಬಂದ ಹಾಗಯ್ಯ. ಬೇಕಿಲ್ಲ ನಮಗಿನ್ನೇನು, ನೀನೇ ನೀನೇ ನಮಗೆಲ್ಲಾನು. ರಾಮ ಶ್ರೀರಾಮ ರಾಮ ರಘುರಾಮ. ಕಾಯೋ ಕಂತ ತಂದೆ ಮಾತು ಕಾಡಿಗೆ ನೀಡೋದೆ, ಕಲ್ಲ ಕುಂತ ಅಹಲ್ಯೆಗೆ ಜೀವನ ನೀ ತಂದೆ. ಸೀತಾ ಮಾತೆ ಸೋತು ಹೋದ ಪುರುಷೋತ್ತಮನೇ, ಮಾರುತಿಗೆ ಮಾರು ಹೋದ ಮಹದೇ.